ಬೇಲೂರಿನಲ್ಲಿ ಫುಟ್ಪಾತ್ ಹಾಗೂ ರಸ್ತೆ ಬದಿಯ ಜೊತೆಗೆ ಎಲ್ಲೆಂದರೆ ಅಲ್ಲಿ ಹಣ್ಣಿನ ವ್ಯಾಪಾರ ಮಾಡುತ್ತಿದ್ದ ಗಾಡಿಗಳನ್ನು ತೆರವುಗೊಳಿಸಿ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಅವರ ಕಾರ್ಯಕ್ಕೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತವಾಗಿದೆ. ಪಟ್ಟಣದಲ್ಲಿ ಎಲ್ಲೆಂದರೆ ಅಲ್ಲಿ ಹಣ್ಣಿನ ಗಾಡಿಗಳನ್ನು ಹಾಕಿಕೊಂಡು ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ತೊಂದರೆ ಕೊಟ್ಟು ವ್ಯಾಪಾರ ಮಾಡುತ್ತಿರುವ ಬೀದಿ ಬದಿಯ ವ್ಯಾಪಾರಿಗಳಿಗೆ ಪುರಸಭೆ ಅಧ್ಯಕ್ಷರು ಎಚ್ಚರಿಕೆ ನೀಡಿ ಅವರಿಗೆ ಒಂದು ಸ್ಥಳವನ್ನ ನಿಗದಿಪಡಿಸಿ ಅಲ್ಲಿಯೇ ತಮ್ಮ ವ್ಯಾಪಾರವನ್ನ ಮಾಡಿಕೊಳ್ಳಬೇಕೆಂದು ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಈ ವೇಳೆ ಮಾತನಾಡಿದ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್, ಈ ಹಿಂದೆ ಅಂಗಡಿ ಮುಂದೆ ಪಾದಾಚಾರಿಗಳು ಓಡಾಡುವ ಸ್ಥಳದಲ್ಲಿ ಇಟ್ಟಿದ್ದ ವಸ್ತುಗಳನ್ನು ತೆರವುಗೊಳಿಸಿ ಪಾದಾಚಾರಿಗಳ ಅನುಕೂಲಕ್ಕಾಗಿ ಓಡಾಡಲು ವ್ಯವಸ್ಥೆ ಮಾಡಿಕೊಟ್ಟಿದ್ದೆವು. ಆದರೆ ಕೆಲವು ಅಂಗಡಿ ಮಾಲೀಕರು ಮತ್ತೆ ಅಂಗಡಿ ಮುಂದೆ ಪಾದಾಚಾರಿಗಳು ಓಡಾಡದಂತೆ ತಮ್ಮ ತಮ್ಮ ವಸ್ತುಗಳನ್ನ ಮುಂದೆ ಇರಿಸಿದ್ದರಿಂದ ಓಡಾಡಲು ತೊಂದರೆಯಾಗುತ್ತದೆ ಎಂದು ನಮಗೆ ದೂರು ಬಂದ ಹಿನ್ನೆಲೆಯಲ್ಲಿ ಪುರಸಭೆ ವತಿಯಿಂದ ಅಂಗಡಿ ಮಾಲೀಕರಿಗೆ ಎಚ್ಚರಿಕೆ ನೀಡಿ ಪಾದಾಚಾರಿಗಳಿಗೆ ಸುಗಮವಾಗಿ ಓಡಾಡಲು ಮತ್ತೆ ಅನುವು ಮಾಡಿಕೊಟ್ಟಿದ್ದೇವೆ. ಇನ್ನು ಹಾರ್ಡಿಕರ್ ವೃತ್ತದ ಬಳಿ ನಿಗದಿಪಡಿಸಿದ್ದ ಅಲ್ಲಿ ವ್ಯಾಪಾರಸ್ಥರು ಅವರವರ ಗಾಡಿಗಳನ್ನ ನಿಲ್ಲಿಸಿ ಒಟ್ಟಾಗಿ ವ್ಯಾಪಾರ ಮಾಡಬೇಕೆಂದು ಅವರಿಗೆ ಹೇಳಿದ್ದೇವೆ ಎಂದು ತಿಳಿಸಿದರು.
ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ನಮ್ಮ ಈ ಹರ್ಡಿಕರ್ ವೃತ್ತ ಏನಿದೆ, ಆ ಹರ್ಡಿಕರ್ ವೃತ್ತದ ಮುಂಭಾಗದಲ್ಲಿ ಒಂದು ಮಿನಿ ಹೈಮ್ಯಾಕ್ಸ್ ಲೈಟ್ ಅನ್ನ ಪ್ರಾವಿಷನ್ ಮಾಡಿದೀವಿ. ಒಂದು ಮೂವತ್ತಡಿ ಹೈಟ್ ಇರುತ್ತೆ, ಒಂದು ಐದರಿಂದ ಆರು ಲೈಟ್ ಇರುತ್ತೆ. ಈ ಸರ್ಕಲ್ ಕತ್ಲೆ ಇದೆ ಅಂತ ಹೇಳಿ ತುಂಬಾ ಜನ ಕೇಳ್ಕೊಂಡಾಗ ಇಲ್ಲಿ ಒಂದು ಹೈಮ್ಯಾಕ್ಸ್ ಲೈಟ್ ಅನ್ನ ನಾವು ಈ ವಾರದಲ್ಲೇ ಪ್ರಾವಿಷನ್ ಮಾಡ್ತೀವಿ. ಈ ಈ ಒಂದು ನಾಲ್ಕೈದು ದಿನದಲ್ಲೇ ಅದನ್ನ ಸ್ಯಾಂಕ್ಷನ್ ಮಾಡ್ಕೊಡ್ತೀನಿ, ಇವರೇ ಕೆಲಸ ಮಾಡ್ಕೊಡ್ಬೇಕು ಮಾಡಿದ್ದೀನಿ. ಹಾಗಾಗಿ ತಿರ್ಗಾಡೋರು ತಿರ್ಗಾಡಕ್ಕೆ ದಾರಿ ತಿರ್ಗಾಡಕ್ ದಾರಿ ಇದೆಯಾ? ನಿಮ್ಮಿಂದ ನಮಗೆ ಒಳ್ಳೆ ಕೆಟ್ಟ ಹೆಸರು ಆಯ್ತಲ್ರಿ. ಏನೋ ವ್ಯಾಪಾರ ವಹಿವಾಟ ಮಾಡ್ಕೊಂಡು ಇರಿ ಅಂತ ಹೇಳಿ ಬಿಟ್ರೆ ರೋಡಿಗೆ ಬರ್ತೀರಾ ನೀವೆಲ್ಲ. ಮತ್ತೆ ಇದೇ ಪ್ರಾಬ್ಲಮ್ ಆಯ್ತು. ಒಂದ್ ಹದಿನೈದು ದಿನ ತಿಂಗಳು ಚೆನ್ನಾಗಿತ್ತು, ಹೇಳೋರಿಲ್ಲ ಕೇಳೋರಿಲ್ಲ ನಿಮಗೆ. ಇದೇನ ಮಾಡೋದು ನೀವೆಲ್ಲ? ಒಳ್ಳೇದ್ ಮಾಡಕ್ ಹೋದ್ರೆ ನಿಮಗೆ ಇದಾಗುತ್ತೆ. ಅಲ್ಲಿ ಟೂರಿಸಂ ಡಿಪಾರ್ಟ್ಮೆಂಟ್ ನಗರಸಭೆ ಬಂದ್ಬಿಟ್ಟು ಅಲ್ಲಿ
ಹಣ್ಣು, ತರಕಾರಿ ಮತ್ತು ಹಣ್ಣಿನ ವ್ಯಾಪಾರಿಗಳು ಏನ್ ಮಾಡ್ತಿದ್ರು ಅಂದ್ರೆ, ಅವರು ವೆಹಿಕಲ್ ಅಲ್ಲಿ ಏನು ನಾಲ್ಕು ಚಕ್ರದ ಗಾಡಿ ಅವ್ರು ಇಟ್ಕೊಂಡಿದ್ದಾರೆ, ಅದನ್ನ ರೋಡಿಗೆ ತಂದು ನಿಲ್ಸ್ಬಿಟ್ಟು ವ್ಯಾಪಾರ ವಹಿವಾಟು ಮಾಡ್ತಿದ್ರು. ಕೇಳಿದ್ರೆ ನಮ್ಮ ಮುಂದೆ ನಾಲ್ಕು ಚಕ್ರದ ಗಾಡಿಗಳು, ಎರಡು ಚಕ್ರದ ಗಾಡಿಗಳು ಮುಂದೆ ಬಂದು ನಿಲ್ತಾರೆ, ಹಂಗಾಗಿ ನಾವು ಮುಂದಕ್ಕೆ ಬರ್ತೀವಿ ಅಂತ ಅವರ ಅಳಲನ್ನೇ ಬಂದು ಅವ್ರಿಗೆಲ್ಲ ಬುದ್ಧಿ ಹೇಳಿ, ನಾನು ಯಾವುದೇ ತರದ ವೆಹಿಕಲ್ಗಳನ್ನ ನಿಮ್ಮ ಮುಂದೆ ನಿಲ್ಲಿಸ್ದಾಗ ಮಾಡ್ಕೊಡ್ತೀನಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೇಳಿ ಮತ್ತು ನಮ್ಮ ಪುರಸಭೆ ವತಿಯಿಂದ ನಿಮಗೆ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳಿ ಅವ್ರನ್ನೆಲ್ಲರನ್ನೂ ಒಂದ್ ಸೈಡ್ ಹಾಕಿ ನೋಡಿ ಪೇಂಟ್ ಮಾಡಿ ಅದ್ರ ಒಳಗಡೆನೆ ವ್ಯಾಪಾರ ವಹಿವಾಟು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ನಿನ್ನೆನೆ ಹೇಳಿದ್ದೆ, ಇವತ್ತು ಬಂದು ಅವರಿಗೆ ಕೆಲಸ ಸಹ ನಾನು ಮಾಡ್ಕೊಡ್ತಾ ಇದ್ದೀನಿ. ಅವರು ಸಹ ಇದನ್ನ ನೀವು ಅರ್ಥ ಮಾಡ್ಕೊಂಡು ಜನಗಳಿಗೆ ತೊಂದರೆ ಕೊಡದಲೆ ಒಂದೇ ತರ ಒಂದೇ ಲೈನಲ್ಲಿ ತರಕಾರಿ ಒಂದ್ ಸೈಡು ಮತ್ತೆ ಹಣ್ಣಿನ ವ್ಯಾಪಾರ ಒಂದ್ ಸೈಡ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಕರೆದು ಅವರಿಗೆ ಬುದ್ಧಿ ಹೇಳಿ, ಮುಂದಿನ ದಿನಗಳಲ್ಲಿ ಈ ಟೂರಿಸಂ ಪ್ಲೇಸ್ ಆಗಿರೋದ್ರಿಂದ ನೀವೆಲ್ಲರೂ ನೀವು ಒತ್ತು ಕೊಟ್ಟು ನಮಗೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊಂಡಾಗ ಅವರು ಸಹ ಸಹಕಾರ ಕೊಟ್ಟಿದ್ದಾರೆ. ನಾವು ಇನ್ ಮುಂದೆ ಇದೇ ತರ ನಾವು ನಡ್ಕೊಂಡು ಹೋಗ್ತೀವಿ ಅಂತಲೂ ಮಾತು ಕೊಟ್ಟಿದ್ದಾರೆ. ಏನಾದ್ರೂ ಅವರು ಮುಂದಕ್ಕೆ ಬರೋದು, ಹಿಂದೆ ಮುಂದೆ ಜರುಗ್ಸೋದು, ಬೇರೆ ಬೇರೆ ತರದೇನಾದ್ರೂ ಕೆಲಸಗಳು ಮಾಡಿದ್ರೆ ಅಂಥವ್ರನ್ನ ನಾವು ನಮ್ಮ ಪುರಸಭೆ ವತಿಯಿಂದ ನಮ್ಮ ನೌಕರನ್ನ ಕರ್ಕೊಂಬಂದು ಎತ್ಕೊಂಡು ಹೋಗ್ಬಿಟ್ಟು ನಮ್ಮ ಪುರಸಭೆ ಪಕ್ಕದಲ್ಲಿ ಖಾಲಿ ಮಳಿಗೆ ಇದೆ, ಖಾಲಿ ಜಾಗ ಇದೆ, ಆ ಜಾಗದಲ್ಲಿ ವ್ಯಾಪಾರ ವಹಿವಾಟು ಮಾಡಕ್ಕೆ ಬಿಡ್ತೀವಿ. ಯಾಕೆಂದ್ರೆ ಅವರು ಅಲ್ಲಿ ವ್ಯಾಪಾರ ಆಗಲ್ಲ ಅಂತ ಮೈನ್ ರೋಡಲ್ಲೇ ಕೊಡಿ ಅಂತ ಕೇಳ್ಕೊಂಡಾಗ ಅವ್ರದ್ದು ಹೊಟ್ಟೆಪಾಡು ಜೀವನ ಅಂತ ಹೇಳಿ ನಾವು ಇಲ್ಲಿ ಒಂದು ಕಡೆ ಹಾಕಿದ್ದೀವಿ.